ಸೆಪ್ಟೆಂಬರ್ ಎಂಟು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಮಲ್ಲಣ್ಣ ಐಕೂರ್ ಹಾಗೂ ಜಿಲ್ಲಾ ಕಾರ್ಯದರ್ಶಿ ಹನುಮಂತರಾಯ ಅವರ ಸಮ್ಮುಖದಲ್ಲಿ ಹುಣಸಗಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಸಂಘದ ನೂತನ ಪದಾಧಿಕಾರಿಗಳನ್ನು ಸಮಾವೇಶದ ಮೂಲಕ ಘೋಷಣೆ ಮಾಡಲಾಯಿತು. ತಾಲೂಕು ಅಧ್ಯಕ್ಷರು ಭೀಮನಗೌಡ ಹೆಬ್ಬಾಳ, ಕಾರ್ಯದರ್ಶಿ ಹಳ್ಳೆಪ್ಪ, ಗೌರವಾಧ್ಯಕ್ಷರು ರಂಗಣ್ಣ ಡೆಂಗಿ, ಉಪಾಧ್ಯಕ್ಷರು ಶಿವಕುಮಾರ್ ಮತ್ತು ಪರಶುರಾಮ, ಖಜಾಂಚಿಗಳು ಭರ್ಮಣ್ಣ. ಈ ಕಾರ್ಯಕ್ರಮದಲ್ಲಿ ವಿವಿಧ ಹಿತೈಷಿಗಳು, ಹಿರಿಯ ಸಮಾಜ ಬಾಂಧವರ ಹಾಗೂ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ಸಮಾರಂಭವು ಸದೃಢ ಏಕತೆಯ ಆಚರಣೆಯೊಂದಿಗೆ ನಡೆಯಿತು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಬಂಧು ಮಿತ್ರರೇ ಹಾಗೂ ಇಲ್ಲಿವರೆಗೆ ಸಹನದಿಂದ ಕೂತು ತಮ್ಮ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲು ಕಾತರದಿಂದ ಕಾದಿರ್ತಕ್ಕಂಥ ನನ್ನೆಲ್ಲ ಬಂಧು ಮಿತ್ರರೇ, ಬಹುತೇಕ ಈ ಒಂದು ಸಭೆಯನ್ನ, ಸಂಘಟನೆಯನ್ನ ನಾವು ಹುಟ್ಟಾಕಿ ಇಲ್ಲಿಗೆ ಸುಮಾರು ಏಳು ವರ್ಷಗಳನ್ನ ಕಳೆದು ಈಗ ಎಂಟನೇ ವರ್ಷಕ್ಕೆ ಕಾಲಿಡ್ತಿದೆ. ವಾಡಿಕೆಯಂತೆ ನಾವು ಯಾವಾಗಲೂ ಸಂಘಟನೆಯನ್ನ ಐದು ವರ್ಷ ತುಂಬುವುದರ ಒಳಗಾಗಿ.
ಏನೇ ಸಮಸ್ಯೆ ಆದ್ರೂ ನಾನು ಕೇಳ್ತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗ್ತದ ಅಷ್ಟು ನಾನು ಸ್ಪಂದಿಸ್ತೀನಿ. ಆಮೇಲೆ ಈ ಇಡೀ ತಾಲೂಕು ಮಂದಿನೂ ಬರೀ ಅಧ್ಯಕ್ಷರು ಮಾಡಿದ್ರೆ ಏನು ಕೆಲಸ ಆಗಲ್ಲ. ಇಡೀ ನೀವು ಹುಣಸಗಿ ತಾಲೂಕು ಜನ ಇರ್ಬೇಕು, ನಮ್ಮ ಜೊತೆ ಇರ್ಬೇಕು. ನೀವೆಲ್ಲರೂ ನಮ್ಮ ಜೊತೆ ಇದ್ರೆ ನಮಗೆ ಬಲ ಬರ್ತದ. ನೀವು ಯಾರು ಇರಲಿಲ್ಲ ಅಂದ್ರೆ ಒಬ್ಬ ಅಧ್ಯಕ್ಷರು ಏನು ಮಾಡೋಕ್ಕಾಗಲ್ಲ.
ಹೌದೌದು.
ಹೇಗಿರುತ್ತೆ ಅಂದ್ರೆ ಹೊಸ ಕುರಿ ಆಗಿರ್ತಾವಂತ, ಆ ಟೈಪ್ ಆಗಿರ್ಬೇಕು. ಅದಕ್ಕೆ ಕುರುಬರು ಅಂತ ಇಟ್ಟಾರ ನಮ್ಮ ಹೆಸರು. ಆದ್ರೆ ಈಗ ನಮ್ಮ ಕುರಿಗಳು ಒಂದು ಐತಿ ಅಂದ್ರೆ ಹಿಂದಕ್ಕೆ ಸರ್ಕಂತಾವ. ಯಾಕೆ ಯಾಕೆ ಗೊತ್ತಾಗವಲ್ದು?
ಬೆದರಾಕತ್ತಾರ ಅವು, ಬೆದರಾಕತ್ತಾರ.
ಆ ಹ್ಮ್ ಬೆದರಿದ್ರ ಅಂತ ಸಿದ್ದರಾಮಯ್ಯ ಅವರು ಅಂಜಿಲ್ಲ ಅಂತ ಎರಡು ಸಲ ಸಿ ಎಂ ಆದ್ರ ನಮ್ಮವರು. ಅದ್ರಾಗ ನಾವು ಎರಡು ಸಲ ಸಿ ಎಂ ಆಗಿವಿ. ಇಡೀ ಬೇರೆ ಸಮಾಜದವರು, ಏ ಕುರುಬರು ಭಾಳ ಶಾಣ್ಯರಾಗ್ಯಾರಪ್ಪ, ಕುರುಬರು ಯಾರಿಗೆ ಅನ್ಸೋದಲ್ಲ, ಅವ್ರು ಎಲ್ಲದಕ್ಕೂ ರೆಡಿಯಾರ, ರೊಕ್ಕದಾಗ ಮುಂದಾರ, ಟೈಮ್ ಬಂದ್ರೆ ಎಲ್ಲದಕ್ಕೂ ರೆಡಿಯಾರ ಅಂತೇಳಿ ನಮಗೆ ಎಲ್ಲ ಬೇರೆ ಜನರು ನಮ್ಮ ಬಗ್ಗೆ ಇದು ಮಾಡ್ಕೊಂತಾರ.
ಹಾ.
ಈಗ ನಾವು ಯಾಕೆ ಅನ್ಸ್ಬೇಕಪ್ಪ? ನಾವೀಗ ನಮ್ಮ ಮಕ್ಕಳಿಗೆ ಆಲ್ರೆಡಿ ಮೊದಲ ವಿದ್ಯಾವಂತರು ಇದ್ದಿದ್ದಿಲ್ಲ, ಈಗ ವಿದ್ಯಾವಂತರಾಗಿವಿ. ಆಮೇಲೆ ಎಲ್ಲ ಈಗ ಮೊಬೈಲ್ ಬಂದವ, ಫೇಸ್ಬುಕ್ ಬಂದವ, ವಾಟ್ಸಪ್ ಬಂದವ, ಪೇಪರ್ ಸ್ಟೇಟ್ಮೆಂಟ್ ಅದ. ನೀವೆಲ್ಲರೂ ಒಬ್ರಿಗೊಬ್ರಿಗೆ ಹೇಳ್ಬೇಕು. ಆಮೇಲೆ ಈಗ ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ, ಈಗ ನಾವು ಯಾರಿಗೆ ಹೇಳ್ಬೇಕು? ಜಿಲ್ಲಾದಾಗ ಈಗ ನಿಮ್ಮ ತಾಲೂಕು ಅಧ್ಯಕ್ಷ, ಈಗ ತಾಲೂಕು ನಾ ಆಯ್ಕೆ ಮಾಡಕ್ಕೆ ಬಂದೀನಿ, ಊರುಗಳಿಗೆ ಹೇಳ್ಬೇಕು, ಹೌದಾ? ಯಾರೋ ಒಂದು ಊರಿಗೆ ಹೇಳಿಲ್ಲ, ಏನೋ ಮಿಸ್ ಆಗ್ಯದ.